ಏನಾರ ಮಾತಾಡಮು, ಹಿಂಗ ಮಕ್ಕ ಮಕ್ಕ ನೋಡ್ಕೊಂಡ್ ಕುಂದ್ರ.
ಹಿಂಗಾದ್ರೆ ಹೆಂಗ?
ಏನ?
ಹಿಂಗಾದ್ರೆ ಹೆಂಗ?
ಏನ್ ಹಿಂಗಾದ್ರೆ ಹೆಂಗ?
ಅದ ಹಿಂಗಾದ್ರೆ ಹೆಂಗ?
ಬಂದ್ ಒಂದ್ ತಾಸ ಆತ, ಅವಾಗಿಂದ ಹಿಂಗಾದ್ರೆ ಹೆಂಗ ಹಿಂಗಾದ್ರೆ ಹೆಂಗ. ಎಷ್ಟ್ ಚಂದ ಪಾರ್ಕಿಗೆ ಬಂದೀವಿ ನೋಡಲಿಲ್ಲ, ಎಷ್ಟು ಚಂದ ಕಪಲ್ಸ್ ಕುಂತಾರ, ಚಂದಾಗಿ ಪ್ರೀತಿಯಿಂದ ಮಾತಾಡೋದ್ ಬಿಟ್ಟು ಏನ್ ಹಿಡ್ದೆ ಆಯ್ತಿನ? ಹ್ಮ್
ಒಳ್ಳೆ ವಾತಾವರಣ ಐತಿ, ಮಾತಾಡ್ಬೇಕಂತನ್ ಕರೆ, ಆದ್ರೂ ಹಿಂಗಾದ್ರೆ ಹೆಂಗ?
ಬೈಸ್ಕೋಬೇಡ ನೀನು, ಚಂದಾಗಿ ಮಾತಾಡ. ಅಪರೂಪಕ್ಕೆ ಸಿಕ್ಕಿವಿಲ್ಲ ನಾವು. ನಮ್ಮಪ್ಪ ಬಂದಂದ್ರ ಮಾ ಸುಮ್ಮನೆ ಅಪ್ಪ ಕಿರಿಕಿರಿ ಆಗ್ತತಿ, ಚೆನ್ನಾಗಿ ಮಾತಾಡೋಣ.
ಅದು ಕರೆ ಬಂಗಾರಿ, ನಾನು ಭರ್ಜರಿ ಮದುವೆ ಆಗಿ ಗೋವಾದಾಗ ವಿಲ್ಲಾ ಬುಕ್ ಮಾಡಿ ವಾಪಸ್ ನೈಟ್ ಮಾಡ್ಕೊಂಡನು ಅಂತ ನಂದು. ಆದರೂ
ಇದೆಲ್ಲ ಮದ್ವೆ ಆದ್ಮ್ಯಾಗ.
ಅದಾವಿ ಹಿಂಗಾದ್ರೆ ಹೆಂಗ?
ಅದು ಹಂಗ ಆಗಕ್ ಬರೋಂಗಿಲ್ಲ.
ಯಾಕ?
ಯಾಕ ಅಂದ್ರ ನಿಂದ ಸಣ್ಣದೈತಿ,
ಹಾ
ನೀನು ಸಣ್ಣ ಕಾಣಿಸ್ತೀನ.
ಹಾ
ಹೆಂಗ್ ನಮ್ಮ ಅಪ್ಪಗೆ ಹೇಳಿ ಮದ್ವೆ ಮಾಡಿಸ್ಲೇಳ?
ಹಾ ಅದು ಕರೆ ಅವಿ.
ಹ್ಮ್
ನನ್ ಚಂದ ಆಗತ್ತ ಮತ್ತು ನಿಮ್ಮ ಅಪ್ಪಗೆ ಹೇಳಕ್ ಬರೋದಿಲ್ಲ, ನಿಂದು ದೊಡ್ಡದಾಗತ್ತ ನಮ್ಮ ಮನ್ಯಾಗ ಹೆಂಗೆ ಹೇಳಿ ಅಂತ ನಾನು.
ಹ್ಮ್ ಏ ಏನದ?
ಆಯ್ತು, ಮ್ಯಾಚ್ ಆಕತ್ತಿಲ್ಲ, ಬೈತಾರ ಮನ್ಯಾಗ.
ಹ್ಮ್
ಅದಕ್ಕೆ ಹಿಂಗಾದ್ರೆ ಹೆಂಗ ಅಂತ ವಿಚಾರ ಮಾಡತ್ನ.
ಅದು ಏನ್ ಮಾಡುದೀಗ?
ಮತ್ತೆ ಏನು ಮಾಡೋದು ಹಿಂಗಾದ್ರೆ ಹೆಂಗ ಅಂತ ನಂದು.
ಅದನ್ನ ಬಿಡು, ನೀವು ಹಿಂಗಾದ್ರೆ ಹೆಂಗ ಅಂತಂದ್ ಮೊದ್ಲ ಅವಾಗ ನಾವು ಉದ್ಧಾರ ಆಗ್ತೀವಿ. ಬಿಡ್ತಿಲ್ಲ ಅದನ್ನ?
ಹ್ಞೂ ಬಿಡ್ತೀನಿ.
ಏನ್ ಮಾಡುದ್ರ ಮುಂದ?
ಅದು ಮುಂದೆ ಏನು ಮಾಡೋದಂತ ತಿಳಿವಲ್ತಾಗೈತೇವಿ ನನಗೆ, ಹಿಂಗಾದ್ರೆ ಹೆಂಗ?
ಕಪಾ ಗೆಡ್ಡೆಗಿಡ್ತೀನ ಮತ್ ನಿಂದ ಒಳ್ಳೆ ಮಳ ಹಿಂಗಾದ್ರೆ ಹೆಂಗ ಹಿಂಗಾದ್ರೆ ಹೆಂಗ ಅಂತಂದ್ರ.
ಆಯ್ತು ಬಂಗಾರಿ, ಕೊನೆ ನಿರ್ಧಾರ ನಂದು ನಿಂದು.
ಹ್ಮ್ ಹ್ಮ್
ಹೆಂಗಾದ್ರೂ ಇವತ್ತ ಭೇಟಿಯಾಗೀವಿ, ನಿಂದು ದೊಡ್ಡದು ಮಾಡ್ಕೊಂಡು ನಂದು ದೊಡ್ಡ ಮಾಡ್ಕೋತನ. ಮನಸ್ಸು ಏನು ಗಟ್ಟಿ ಮಾಡ್ಕೊಂಡು ನಿಮ್ಮ ಅಪ್ಪನ ಮುಂದೆ ನೀ ಹೆದರಬೇಡ,
ಹ್ಮ್ ಅಪ್ಪ ನಮ್ಮಪ್ಪ ಬೈತಾನ ಏನಾರು ಹೇಳಿದ್ನಂದ್ರ.
ನೀ ತಿರುಗಿ ಬೈ.
ಅಪ್ಪಗ?
ಮತ್ತೆ ಹೆಂಗ್ ಬಾ ಮತ್ತೆ ಅಪ್ಪಗಂದ್ರೆ ಲವ್ ಮಾಡ್ಬೇಕಾರೆ ತಿಳಿತೈತಿಲ್ಲ ಅಂತ ಬೈತಾರ.
ಹ್ಮ್ ಹ್ಮ್
ಹ್ಞೂ ಅಪ್ಪಾಜಿ, ಹುಚ್ಚು ಬುದ್ಧಿ ನಂದು ಏನೋ ತಿಳಿಲಿಲ್ಲ, ನಾವು ಮಾಡೀವಿ ಅಪ್ಪಾಜಿ ಅಂತ ಧೈರ್ಯದಿಂದ ಹೇಳು.
ಹ್ಮ್ ಹ್ಮ್ ಹ್ಮ್
ಏನು ನಾನು ನಮ್ಮ ಮನ್ಯಾಗ ಹೆಂಗಾದ್ರೂ ನಾಲ್ಕಿನ ಮದುವೆ ಮಾಡ್ಕೋತನಂತ ಹೇಳ್ತನ.
ಹ್ಮ್ ನಿಮ್ಮ ಮನ್ಯಾಗ ಹೇಳ್ತಿ ಬಿಡು, ನಮ್ಮ ಮನ್ಯಾಗ ಹೆಂಗ ಹೇಳಿ?
ಏನು ಹ್ಞೂ ಬಾಯಿಂದ ಹೇಳು.
ಬಾಯಿಂದ ಹೇಳ್ತೀನೋ, ನೀನ್ ಹೇಳತ್ತೀನಿ, ಇಲ್ಲಿ ಸಣ್ಣವಾಗ್ತಿ ಹೆಂಗ್ ಒಪ್ಪಿಸೋದು ಅವ್ರನ್ನ?
ಹ್ಞೂ ಅದ ಹಿಂಗಾದ್ರೆ ಹೆಂಗ ಅಂತ ನಂದು.
ಈಗ ಮುಂದೆ ಏನ್ ಮಾಡೋದು ಅಂತ ಹೇಳ್ತೀವೋ ಮತ್ತ ಸುಮ್ಮನ ಏನ?
ಹಾಂ, ಒಂದು ಕೆಲಸ ಮಾಡಮ್.
ಏನು?
ಡಾಕ್ಟರ್ ವಿ ರವಿಚಂದ್ರನ್ ಮಾತು ಹೇಳ್ಯಾರ ಗೊತ್ತನ?
ಹ್ಮ್
ಪ್ರೀತಿ ಮಾಡಬಾರದು, ಮಾಡಿದರೆ ಜಗಕ್ಕೆ ಹೆದರಬಾರದು ಅಂತ ಅವ್ರು ಹೇಳ್ಯಾರ.
ಹ್ಮ್
ಆದ್ರೆ ನಾವು ಪ್ರೀತಿ ಮಾಡಬಾರದು, ಮಾಡಿದರೆ ಮನೆ ಮಂದಿಗೆ ಹೆದರಬಾರದು ಅಂತ ನಾವು ತೋರ್ಸುನು.
ಬರೇ ಬರೇ ನಿಂದಿದ್ದ ಬಿಲ್ಡಪ್ ಇನ್ ಡೈಲಾಗ್ ಆತ. ನಿಂಗೆ ಹೇಳ್ಕೊಂಡ್ ಕುಂದ್ರ, ನಾನು ನಿಂಗೆ ಫೋನ್ ಮಾಡ್ತೀನಿ, ನಾ ಹೋಗಿ ಬರ್ತೀನಿ ಈಗ. ಬಾಯ್.
ಅಂಟೆ.
ಹ್ಮ್
ಈಕಿ ನೋಡಿದ್ರ ಫೋನ್ ಮಾಡಿ ಹೇಳ್ತನು, ಫೋನ್ ಮಾಡಿ ಮಾತಾಡೋನು ಅಂದ್ಲು. ಆದ್ರ ಹಿಂಗಾದ್ರೆ ಹೆಂಗ?
ಇವನು ನನ್ನ ದೋಸ್ತ ಅರ್ಧ ತಾಸ್ನ್ಯಾಗ ಬರ್ತಾನಂತ ಹೇಳಿ ಹೋದ. ಅವ್ನು ಚಾ ಕುಡ್ಕೋತಿಲ್ಲ ನಿಂತ ಈ ಹುಚ್ಚ ಸುಳಿ ಮಗ ಇನ್ನೂ ಬರವಲ್ಲ. ನಾನು ಏನಾರ ಪಾರ್ಕಿಗೆ ಕರ್ಕೊಂಡು ಹೋಗಿದ್ರ ಅವ್ನವ್ನು ಯಾವ್ದಾರು ಹುಡುಗಿನಾರ ಪಟಾಯಿಸ್ಕೋತೀನಿ. ಅವ್ನವ್ನು ಈ ದೋಸ್ತರ ನಂಬರ್ದು, ಈ ಸುಳಿ ಮಕ್ಕ ದೋಸ್ತರ ಹಿಂಗ ಅವ್ನವ್ನು ಚಾ ಕುಡ್ದು ಕುಡ್ದು ಬೇಸರ ಆತ ಅವನವನು.
ನಾವು ಪಾರ್ಕಿಗೆ ಹೋದ್ರೆ ವರ್ಕೌಟ್ ಆಕೈತೆ ಅಂತ ತಿಳ್ಕೊಂಡು ನಾವು ಹೋದ್ರ ಅವನು ಅಲ್ಲಿ ವರ್ಕೌಟ್ ಆಗಲಿಲ್ಲ. ಇವ್ ನಮ್ಮ ದೋಸ್ತು ಚಾದ ಅಂಗಡಿ ತೆಗ್ದಿಲ್ಲ, ಒಂದು ಅರ್ಧ ತಾಸು ಬರ್ತನಂದ ಕರೆ ಅವನು ಅರ್ಧ ದಿವಸ ಇಲ್ಲಿ ಹೋಗ್ಯದ ನಂದು. ಈ ವೇಟ್ ಹೋಗಿ ಕೂತಾನೆ ಏನೋ ಗೊತ್ತಿಲ್ಲ ನನಗೆ. ಹಾಂ, ಅವನು ಅಲ್ಲಿ ವರ್ಕೌಟ್ ಆಗಲಿಲ್ಲ, ಇಲ್ಲಿ ವರ್ಕೌಟ್ ಆಗಲಿಲ್ಲ. ಹಿಂಗಾದ್ರೆ ಹೆಂಗ?
ಇನ್ನೊಂದು ಚಾ ಕುಡ್ದು ಬೇಸರನೂ ಆತು. ಏ ಅವನ ಅರ್ಧ ತಾಸು ಅಂತ ಹೇಳಿ ಅರ್ಧ ದಿವಸ ಆ ಕಡೆ ಹೋದ್ರೆ ಎಲ್ಲಿ ಹೋಗಿದ್ನಿ?
ಪಾರ್ಕಿಗೆ ಹೋಗಿದ್ನಲ್ಪ.
ಪಾರ್ಕಿಗೆ ಹೋಗಿದ್ ನನಗೂ ಗೊತ್ತೈತೆ.
ಹಾಂ,
ಅವ್ನು ಬರೋದು ಗೊತ್ತಾಗುದಿಲ್ಲ. ಇಲ್ಲಿ ನಿಲ್ಸಿದಿ ಒಂದ್ ಇಪ್ಪತ್ತ್ ಮೂವತ್ತು ಚಾ ಕೊಡ್ತೀನಿ, ಬಿಲ್ ಕೊಡೋದನ್ನ.
ಕೊಡ್ತೀನಿ ತಡಿ. ಏ ದೋಸ್ತ ಮೇಲೆ ನಂಬಿಕೆ ಇಲ್ಲ ಅಣ್ಣ.
ಅವ್ನು ಗೊತ್ತಾಗಲ್ಲ ಎಷ್ಟೊತ್ತು ಹೋಗೋದ ಏನದ.
ಹೋಗು ತಡಿ.
ಮತ್ತೆ ಏನ್ ಮಾಡಿದೆ ಇಲ್ಲಿ ಪಾರ್ಕ್ನ್ಯಾಗ?
ಅಲ್ಲ, ಅದು ಬೇರೆ ಐತ್ ಬಿಡ್ಲೆ.
ಅದು ಬೇರೆ ಅಂದ್ರೆ ಏ ಅವನ ಆಕಿ ಬೇರೆ ಯಾರೋ ಅಲ್ಲ, ನಮ್ಮ ಅವ್ವನ ತಂಗಿ ಮಗಳಾಕಿ, ನಮ್ಮ ಚಿಗೋನ ಮಗಳು, ನಮ್ಮ ತಂಗಿದಾಳಕಿ.
ಹ್ಞೂ, ಅದು ಗೊತ್ತೈತ್ರಪ್ಪ.
ಹಾ ಮತ್ತೆ
ಆದ್ರೂ ದೋಸ್ತ ನೀನು ಮೆಚ್ಚಿನ್ಯ.
ಯಾಕ
ತಂಗಿ ಅನ್ನೋದು ಲೆಕ್ಕಿಸ್ಲಾರ್ದೆ ದೋಸ್ತ ಒಬ್ಬ ಸಪೋರ್ಟ್ ಮಾಡಕತ್ತಿಲ್ಲ ಲವಿಗೆ. ನಿನ್ನಂತ ದೋಸ್ತ ಎಲ್ಲಿ ಸಿಗುತ್ತಾನೋ?
ದೋಸ್ತ ಅಂಜಬೇಡ, ನಾ ಮುಂದೆ ನಿಂತು ಮದ್ವಿ ಮಾಡ್ತಾನ.
ಹ್ಮ್ ಹಾ ಹಾ ಹಾ
ನನ್ನ ತಂಗಿ ಆಗ್ಲಿ ಕರೆ, ನನ್ನ ದೋಸ್ತ್ ಬೇಕ. ನಿಂದಿದ್ರ ಮುಟ್ಟಿ ಹೇಳ್ತಾನ ದೋಸ್ತ್, ನಾನ ತಲಿ ತಲಿ ಮುಟ್ಟಿ ಹೇಳ್ತಾನ, ಮದ್ವಿ ಮಾಡ್ತಾನ.
ಹಾ ತಗಾನೆ ನಾವು ಯಾಟ ಮನಿ ಮುರಿದಿ ಆಂಬಲ್ ಹಿಂಗ ತಲೆ ಮುಟ್ಟಿ ಆತನು ಅಂತೇಳಿ ಅವನ್ ತಲೆ ಮುಟ್ಟಿ ಮುಟ್ಟಿ ಮುಟ್ಟೆ ಇಲ್ಲಿ ತಂದು ನಿಂಚಿ ಇನ್ನು ಮದುವೆ ಮಾಡ್ತೀವೋ, ಏನ್ ದಂಡಿಗೆ ಹಚ್ತಿರೋ, ಏನು ದಂಡಿ ಮುರಿತಿರೋ?
ಏ ಇಲ್ಲ ಇಲ್ಲ ದೋಸ್ತ, ಮದ್ವಿ ಮಾಡ್ತಾನ ಅಣ್ಣ.
ಹಾ
ಅದು ಚಾದ್ ಬಿಲ್ ಅಟ್ ಕೊಡು, ಬಿಲ್ ಕೊಡು.
ಆ ಏ ನಿಮ್ಮ ಅವ್ನ ತಂಗಿನ ಮದುವೆ ಆಗತ್ತೆ, ನಾನು ನೀನ ಕೊಡ.
ಇಲ್ಲ ಇಲ್ಲ ತಗೋ, ಈ ಚಾದ್ ಬಿಲ್ ಕೊಡು ಮಾಮ.
ಹಾ,
ಅಲ್ಲಿದೇನೈತ್ಲ ನಾ ಕೊಡ್ತೇನೆ ಬಿಲ್.
ಎಲ್ಲಿ?
ಅಲ್ಲೇ
ಹ್ಞೂ, ನಮಸ್ಕಾರ ರೀ ಸರ.
ಯಾಕ
ಬಿಲ್ ನೋಡಿದ ತಕ್ಷಣ ತಾವು ಚೇರ್ ಮೇಲೆ ಮಕ್ಕೊಂಡ್ ನಾವು ನೋಡಿವ್ರಿ. ಇಲ್ಲಿ ಬಿಲ್ ಕೊಡ್ತಾನ.
ಅವನು ಎಲ್ಲಾರ ಮುಂದೆ ಹೇಳ್ಬೇಡ, ಬಿಲ್ ಕೊಡ.
ಹಾ, ಕೊಡ್ತಾನಲ್ಲ. ಎಷ್ಟಾಗೈತ್ರಿ? ಹಾ, ತೋರಿ. ಅವ್ನು ಇದನ್ನ ಓಟ್ ಹೊಡಿಬೇಕಂತ ನಾ ತಿಳ್ಕೊಂಡು ಅವ್ನು ಇದಕ್ಕೆ ಹೋಗೋದು. ನಡಿ.
ಚಾಟ ಕೊಡ್ದ ಮಾಮ.
ಏ ಮತ್ತೇನು ಬೇರೆ ಸಿಗ್ತೈತಿ ಇಲ್ಲಿ?
ಇಲ್ಲೇನ್ ಸಿಗ್ತೈತಿ?
ನಾವು ಏನು ನನ್ನ ಜೀವನಪ್ಪ, ಛೆ ಛೆ ಛೆ, ಭಾಳ ತ್ರಾಸಾಗೈತೆ ಜೀವನದಾಗ. ನಾನು ನೋಡ್ರೆ ಈ ನಮ್ನ ರೊಕ್ಕ ಸತ್ತೇನಿ, ಮತ್ತು ಅವ್ರಿಗೆ ಫುಲ್ ಕಿಸದ್ ಕಿಸದ್ ಮಾತು ಹೇಳಿ ಬಂದೇನಿ, ಅಟ್ಟು ತರ್ತನ ರೊಕ್ಕ ಇಟ್ಟು ತರ್ತನ ರೊಕ್ಕ ಅಂತೇಳಿ. ಸಾವ್ಕಾರ ಕೊಡ್ತಾನೋ ಏನು ಮಣ್ಣು ಮುಸಿತಾನೋ ಏನು ಗೊತ್ತಿಲ್ಲ. ನೋಡು, ಆದರೂ ಫುಲ್ ಸೆಂಟಿಮೆಂಟ್ದಾಗ ಹೋಗಿ ಹೆಂಗಾರ ಮಾಡಿ ಒಟ್ಟು ರೊಕ್ಕ ವಸೂಲಿ ಮಾಡಬೇಕ. ಕಿಮ್ಮತ್ತಿನ ಸವಾಲ್ ಐತಿ.
ನಮಸ್ಕಾರ ಸಾವ್ಕಾರ.
ನಮಸ್ಕಾರ. ಏನಪ್ಪ ಈ ಕಡೆ ಬಂದು ಇವತ್ತ?
ಏನಿಲ್ರಿ ಸಾವ್ಕಾರ, ಒಂದ್ ಸ್ವಲ್ಪ ನಿಮ್ಮ ಕಡೆ ಕೆಲಸ ಇತ್ತು ರೀ.
ನನ್ನ ಕಡೆ ಏನು ಕೆಲಸಪ್ಪ ಅಂತದ್ನಿಂದ? ಅರೆ ಏನಾತಪ್ಪ ಹಂಗ್ಯಾಕೆ ಅಳಾಕೈತಿ ಒಮ್ಮೆ? ಏ ಸಮಾಧಾನ ಮಾಡ್ಕೊರಪ್ಪ, ಅವಾಜ್ ಮಾಡಬೇಡ ಅವಾಜ್ ಮಾಡಬೇಡ. ಏನಾತ್ ಹೇಳ ಮೊದಲು ಹೇಳ್ತಾನೆ, ಹೆಂಗೆ ಗೊತ್ತಾಗ್ಬೇಕು ನಮ್ಗೆ? ಏ ದೂರ ನಿಂತು ಮಾತಾಡೋಪ ನೀ.
ಅದ್ರಿ ಅದೇನಾಗೈತಂದ್ರ ಸಾವ್ಕಾರ, ಮುಳುವಾದಿ ಆಗೈತಿ ನೋಡ್ರಿ ನೋಡ್ರಿ ಸಾವ್ಕಾರ, ನೋಡ್ರಿ ನೋಡ್ರಿ.
ಏ ಏ ಮರೆಯ ನೀ ದೂರ ನಿಂತು ಹೇಳ, ದೂರ ನಿಂತ ಇಂಥವೆಲ್ಲ ದೂ ಸಮೀಪ ಬಂದು ಮಾತಾಡಬಾರ್ದು, ಹೇಳ್ರಿ ಗೊತ್ತಾಕೈತಿ.
ಅದಕ್ಕೆ ರೀ ಸಾವ್ಕಾರ ಒಂದು ಮೂವತ್ತು ಸಾವಿರ ರೂಪಾಯಿ ಬೇಕಾಗ್ಯಾವ್ರಿ.
ಮೂವತ್ತು ಸಾವಿರ
ಹ್ಞೂ ರೀ.
ನಿನ್ನ ಮಗಳಿಗೆ ಮೂವತ್ತು ಸಾವಿರ ಕೊಡ್ಬೇಕು?
ಮಕ್ಕಳಿಗೆಲ್ರಿ ಸಾವ್ಕಾರ, ಆಪ್ರೇಷನ್ ಮಾಡ್ಸಾಕ್ರಿ, ಮುಳುವಾದಿ ಆಗೈತೆ, ಆಪ್ರೇಷನ್ ಮಾಡ್ಸಾಕ ಮೂವತ್ತು ಸಾವಿರ ರೂಪಾಯಿ ಬೇಕಾಗ್ಯಾವ್ರಿ.
ಓಹೋ, ಹಂಗೆ ಹೇಳ, ಮತ್ತು ನಮ್ಗೆ ಹೆಂಗೆ ಗೊತ್ತಾಗ್ಬೇಕ?
ಇಲ್ಲಿ ತಗೋರಿ, ಗೊತ್ತಾಗೈತ್ರಲ್ಲ, ಕೊಟ್ಟು ಬಿಟ್ರಿ ಸಾವ್ಕಾರ ಪ್ಲೀಸ್.
ಮತ್ತು ಗೊತ್ತೈತಿಲ್ಲ ನಿನಗೆ ನನ್ನ ಬಡ್ಡಿ ಎಷ್ಟೈತಿ ಅಂತ?
ಎಷ್ಟು ಐತ್ರಿ ಸಾವ್ಕಾರ?
ಹದಿನಾರು ಪರ್ಸೆಂಟ್ ಐತಿ ಬಡ್ಡಿ.
ಏನೊಂದು ಮೂರು ನಾಲ್ಕೈದು ದಡ ಪಡ ಹೋಗಿದ್ನಂದ್ರೆ ಅದ್ರೊಳಗೆ ಒಂದು ಬಡ್ಡಿ ಬಂದ್ಬಿಡ್ತೈತಿ. ಆಯ್ತು ರೀ ಸರ್, ಬರೋಬ್ಬರ ಐತ್ರಿ ಸಾವ್ಕಾರ, ಕೊಡ್ತೀನಿ ರೀ.
ಎರಡು ದಿವ್ಸನ್ಯಾಗ ಕೊಡವನಿ?
ನೀವು ಹೇಳ್ರಲ್ಲ, ಅದಕ್ಕೆ ವಾಯ್ದೆ ಎಷ್ಟೈತ್ರಿ?
ಒಂದು ತಿಂಗಳದಾಗ ಬರ್ಬೇಕು ರೊಕ್ಕ ನನಗೆ.
ಬರೀ ಒಂದೇ ತಿಂಗಳು ರೀ?
ಒಂದ ತಿಂಗಳ ಇಲ್ಲ ಅಂದ್ರೆ ನನ್ನ ಹುಡುಗರ್ನಿಂದ ಗೊತ್ತೈತಿಲ್ಲ.
ಹರೀಶ್ ಕಿ ಮಾಕ. ಆಯ್ತು ಸರ್, ಕೊಡ್ತೀನಿ ರೀ ಸಾವ್ಕಾರ, ಕೊಡ್ತೀನಿ ರೀ.
ಎಟ್ಟು ಮೂವತ್ತು ಸಾವಿರ ಬೇಕಂದಿಲ್ಲ
ಹಾಂ, ಮೂವತ್ತು ಸಾವಿರ
ನೋಡು, ಮೂವತ್ತು ಸಾವಿರ ಅದಾವು
ಅದಾವ ರೀ.
ಅದಾವ.
Thank ಏ ಇಲ್ಲ ಇಲ್ಲ, thank you thank you thank you.
ಯಾಕೆ ಡೌಟ್ ಐತಿ ನನ್ನ ಮೇಲೆ? ಹ್ಞೂ, ಮೊದಲು ಮಾಡಿಸ್ಕೊಂಡಿಂದ ಅದನ್ನ.
ಹ್ಞೂ ರೀ, ಮಾಡ್ಸ್ಕೊತೀನಿ. ಬಂದವ ಕೈಯಾಗ ರೊಕ್ಕ ಫುಲ್ಲ, ಬರಾತನೋ ನಿಮ್ಮ ರೆಡ್ ಬುಲ್ಲ.
ಏನಾಗಿಲ್ಪ?
ಯಾಕ ಹೋಗ್ಯಪ್ಪ ಯಕ್ಕ.
ಅಕ್ಕ
ಹಾ.
ತಗೋ ಅಕ್ಕ.
ಅಲ್ಲ ಅವನ ಯಕ್ಕನ ಹೋಗಿದೆ.
ಹಿಂದೇನಾಗಿಲ್ಪ?
ಹ್ಮ್.
ನಂದು ರಾಜಾಕ್ ಒಂದ್ ಐದ್ ಸಾವಿರ ಹೋಗಿಪ್ಪ. ಒಂದು ಎರಡು ಮೂರು ತಗೋ ರಾಜ.
ನಾವು ನಾನು ಬಿಟ್ಟ ಆಡಕತ್ತಾರೋ ಸಾವ್ಕಾರ ಕಡೆ ನಾನು ಮೂವತ್ತು ಸಾವಿರ ರೂಪಾಯಿ ತೊಗೊಂಬಂದಿನಿ. ಇವತ್ತಿ ಮೂವತ್ತು ಸಾವಿರದ ಮೂರು ಲಕ್ಷ ಮಾಡ್ಕೊಂಡು ಹೋಗ್ಲಿಕ್ಕಂದ್ರೆ ನನ್ನ ಹೆಸರು ಬಬಲು ಅಲ್ಲ, ರೇಷ್ಕಿ ಮಾಕ. ಏಯ್ ಬನ್ನು, ನಾನು ನಿಮ್ಮನ್ನ ಬಾರ್ಸಾಕ್ ಬನ್ನು, ಮೂವತ್ತು ಸಾವಿರ ರೂಪಾಯಿ ರೊಕ್ಕ ತೊಗೊಂಬಂದಿನಿ ಬನ್ನೆ. ಯಾರ್ದೈತಿ ಕೈಯ?
ನಿಂದೈತ್ ಬಾ.
ನಂದೈತಿ?
ಹಾ ನಿಂದೈತ್ ಬಾ. ಮೊನ್ನೆ ಏನೋ ದೊಡ್ಡ ದೊಡ್ಡ ಕಿಶಾತಿದ್ಲ, ಈಗ ಬಾ ನೋಡೋನು.
ಏ ಗೊತ್ತೈತಿ ಗಪ್ಪ, ನೀ ದೊಡ್ಡ ದೊಡ್ಡ ಮಾತಾಡಬೇಡ.
ಬಾರೋ ಬಾ ಬಾ ಬಾ.
ಐತ್ಲಾ? ಇಡ ಇಡ ಇಡ, ಇಲ್ಲಿ ಇಲ್ಲಿ ಇಡ.
ಏನಾಗಿಲ್ಲ? ಹಾ ತಗೋ.
ಬರೋಬ್ಬರ ಅದಲ್ಲ ಪಾನ?
ಹಾ ಬರಬರ ಅದಾವ.
ಮೂವತ್ತು ಸಾವಿರ ರೂಪಾಯಿ ರಾಣಿ ಒಗಿ.
ಮೂವತ್ತು ಸಾವಿರ ರೂಪಾಯಿ
ನೀ ಒಗಿಯೋ ಒಗಿ.
ನೋಡು, ಮುಗೀತು ನೋಡಿ. ಒಂದು ಎರಡು ಮೂರು ರಾಣಿ. ಅಯ್ಯೋ ತಗೋ ರಾಣಿ.
ಎಲ್ಲಿ ಹೋಗಿದ್ ಹುಡುಗಿದ? ಮದ್ದಿಂದಾಗ ಮದ್ದಿಂದಾಗ.
ಅಪ್ಪ ಇಲ್ಲಿ ಬಂದಾರ ಏನು ಮಾಡ್ಯಾರ ಯಾರಿಗೆ ಗೊತ್ತಪ್ಪ.
ಏಯ್ ನಿಲ್ಲಿಲ್ಲಿ,
ಹೇಳ್ರಪ್ಪ.
ಏನಿಲ್ವಾ, ಒಂದು ಸ್ವಲ್ಪ ಮಾತಾಡೋದಿತ್ತು ಬಾಯ್. ಎಲ್ಲಿ ಹೋಗಿದ್ದಿ?
ಅದು ನನ್ನ ಗೆಳತಿ ಮನೆಗೆ ಹೋಗಿದ್ನಪ್ಪ.
ಎಷ್ಟೊತ್ತಾತು ಹೋಗಿ?
ಇಲ್ಲಪ್ಪ, ಸ್ವಲ್ಪ ಓದ್ಕೊಳ್ಳೋದಿತ್ತ, ಅದಕ್ಕೆ ಅಲ್ಲೇ ಓದ್ಕೊಳ್ಳತ್ತಿದ್ದೆ.
ಓದ್ಕೋದಿತ್ತು?
ಹ್ಞೂ.
ಯಾಕೆ ಇಲ್ಲಿ ಮನ್ಯಾಗ ಓದ್ಕೊಂಡ್ರೆ ನಡೆಯಂಗಿಲ್ಲ?
ಇಲ್ಲಪ್ಪ, ಅದು ಇಬ್ಬರು ಸೇರಿ ಓದ್ಕೊಂಡ್ರ ಆತಂತ ಅಲ್ಲೇ ಹೋಗಿದ್ದೆ.
ನಿನ್ನ ಭಾಳ ದಿವಸ ಆತು ನೋಡಕೈತಿ ನಾ. ನಿಂದ ಏನಾರು ನಡ್ದೈತೆ ಅಂತ? ಹಾಂ, ಏನು ನಡ್ದೈತಿ ನಿಂದ? ಒಮ್ಮೆ ಹೇಳ್ಯಾರ ಹೊಳಮ್ಮೆ. ಒಮ್ಮೆ ಗೆಳತಿ ಮನೆಗೆ ಹೊಕ್ಕನತಿ, ಒಮ್ಮೆ ಸಾಲಿ ಹೊಕ್ಕನತಿ, ಒಮ್ಮೆ ಟ್ಯೂಷನ್ಗೆ ಹೊಕ್ಕನತಿ. ಮನ್ಯಾಗ ಹೇಳವ್ರು ಕೇಳವ್ರು ಅದಾರಲ್ಲ ನಿನಗೆ. ಹಾಂ,
ಹಂಗೇನಿಲ್ಲಪ್ಪ,
ಒಟ್ಟ ನಂಬಂಗಿಲ್ಲ, ಯಾರನ್ನೂ ನಂಬಂಗಿಲ್ಲ ಇಲ್ಲಿ. ಇವೇನು ಬಂದಾವಲ್ಲ ಇವ ಇವು ಫೋನ್ಗಳು, ಅವಾಗಿಂದ ಕೆಟ್ಟ ಹೋಗೈತೆ ಜಗತ್ತು. ಇದನ್ನ ಚಲೋದಕ್ಕೆ ಯಾರೂ ಯೂಸ ಮಾಡಕ್ಕೆ ತಯಾರಿಲ್ಲ ಈಗ. ಹಂಗಲ್ಲ, ರಾತ್ರಿ ಇಲ್ಲಿ ಫೋನ್ಯಾಗ ಮೆಸೇಜು ಮಾಡ್ತಿರ್ತಿ, ಫೋನು ಮಾಡ್ತಿರ್ತಿ, ಮ್ಯಾಲೆ ಟೆರಿಸ್ ಮ್ಯಾಲೆ ಹೋಗಿ ಫೋನ್ ಮಾಡಕ್ಕೆ ಯಾರಿಗೆ ಮಾಡ್ತಿ?
ನಂಗೆ ಗೆಳತಿಯರು ಹಚ್ಚಿರ್ತಾರಪ್ಪ, ಮಾತಾಡ್ತಿರ್ತಿದ್ದೆ.
ಗೆಳತ್ಯಾರ ಹಚ್ತಾರು?
ಹ್ಞೂ.
ಗೆಳತ್ಯಾರ ಜೋಡಿ ಆ ನಮ್ನಿ ಮಾತಾಡುವಂಥದ್ದು ಏನೈತಿ? ಅಭ್ಯಾಸದ ಬಗ್ಗೆ ಮಾತಾಡ್ಬೇಕು, ನಿನ್ನ ಸಾಲಿ ಬಗ್ಗೆ ಮಾತಾಡ್ಬೇಕು, ಮುಗಿದು ಹೋತ್ಬೇಕತಿ. ಮೊದಲು ಹೇಳಿ ಹೋಗಿದ್ದಿ ಮನಿಂದ ಹೊರಗೆ ಹೋಗ್ಕಾರ, ಈಗ ಹೇಳಲಾರ್ದ ಹೋಗಿಬಿಡ್ತಿ.
ನೀವು ಇರ್ಲಿಲ್ರಿಪ್ಪ, ಅದಕ್ಕೆ ನಾ ಹೇಳು.
ನಾ ಎಲ್ಲೂ ಹೋಗಂಗಿಲ್ಲ, ಇಲ್ಲೇ ಮ್ಯಾಲೆ ಇದ್ದೀನಿ ನಾ, ಟೆರಿಸ್ ಮ್ಯಾಲೆ ಹೋಗಿ ಬರ್ತಂತ ಹೇಳ್ಯಾರ ಹೇಳ್ಬೇಕಲ್ಲ.
ಸಾರಿ ಅಪ್ಪ, ನೆಕ್ಸ್ಟ್ ಟೈಮ್ ಹೇಳ್ತೀನಿ.
ನೋಡ, ಇಷ್ಟು ಅನ್ನೋದು ಸಾರಿ ಅಂದ್ಬಿಡುದು.
ನಿನಗೊಂದು ಮಾತು ಹೇಳ್ತೀನಿ ಕೇಳ್ತಂಗಿ, ದುನಿಯಾ ಭಾಳ ಸುಮಾರು ಐತಿ. ನಾ ಹೇಳೋ ಮಟ್ಟ ಒಂದು ಸ್ವಲ್ಪ ತಿಳ್ಕೊ. ಹಿಂದಿಡಿಸಿ ನಿಮ್ಮ ಅಪ್ಪನ ನೀನು ನೆನೆಸಿ. ನೀ ಏನು ಫೋನ್ಯಾಗ ಮಾತಾಡ್ತಿಲ್ಲ, ನಿನ್ನ ಒಳಗಿನ ಹಕ್ಕಿಕತ್ ಏನೈತಿ ಅನ್ನೋದು ನನಗೆ ಹೇಳ.
ಹಂಗೇನಿಲ್ರಿ ಅಪ್ಪ.
ಹಂಗಾದ್ರೆ ಒಂದು ಕೆಲಸ ಮಾಡಿ, ನಾಳೆ ಒಂಬತ್ತು ಗಂಟೆಗೆ ರೆಡಿ ಇರು.
ಯಾಕ್ರಿ?
ನಾಳೆ ಗಂಡಿನವ್ರು ಬರತ್ತಾರ, ನೀನು ನೋಡಕ್ಕೆ ಬರತ್ತಾರ. ನೀ ನಾಳೆ ಒಂಬತ್ತು ಗಂಟೆಗೆ ರೆಡಿ ಇದ್ಬಿಡು. ಸುಳ್ಳ ನಿಗ್ರಿಬೇಡ ನಮಗೆ.
ಇಲ್ಲಪ್ಪ, ನಾ ಇಷ್ಟ್ ಜಲ್ದಿ ಮದ್ವೆ ಆಗಂಗಿಲ್ಲ. ನಾ ಇನ್ನೂ ಓದ್ಬೇಕು, ನಾನು ಏನೇನೋ ಡ್ರೀಮ್ಸ್ ಅದಾವೆಲ್ಲ ನಾನು ಈಡೇರಿಸ್ಕೋಬೇಕು. ನಾ ಅಲ್ಲಿ ಮಟ್ಟ ಮದ್ವೆ ಆಗೋಲ್ಲ.
ನಾನು ಈಗಿನ ಕಾಲದ ಹುಡುಗ್ಯಾರನು ನಂಬಂಗಿಲ್ಲ, ಹುಡುಗರ್ನ ನಂಬಂಗಿಲ್ಲ. ಅದೇನು ನನ್ನ ಮುಂದೆ ಹೇಳಕ್ಕೆ ಹೋಗ್ಬೇಡ ಸುದ್ದಿನಿ. ನಾಳೆ ಒಂಬತ್ತು ಗಂಟೆಗೆ ನೋಡಿದ್ರೆ ರೆಡಿ ಆಗು. ಯಾಕಂದ್ರೆ ನಿಂದೊಂದು ನನ್ನ ತಲೆ ಮೇಲೆ ಭಾರ ಐತಿ. ನಿಂದೊಂದು ಮುಗಿಸ್ಕೊಂಡೆ ಅಂದ್ರೆ ಮುಗಿದು ಹೊತ್ತು ನಂದು ಫ್ರೀ ಆಗಿಬಿಟ್ಟಿತ್ತು. ನಾ ಅಭ್ಯಾಸ ಆತ ಅಭ್ಯಾಸ, ಮೂರು ಮೂರು ತಾಸು ಹೋಕಾರ ಅಭ್ಯಾಸ ಆಯ್ತು.
ನೀ ಯಾವಾಗ ಬೇಕಾ ಬರೇ ಸಿಟ್ಟದಾಗಿರ್ತೀಯಪ್ಪ. ನನ್ನ ಜೋಡಿ ಯಾವಾಗಾರ ಮಾತಾಡಿ ನೀನು? ನಿನ್ ಜೋಡಿ ಯಾವಾಗ ಮಾತಾಡ್ಬೇಕಂದ್ರೆ ಬರೀ ಸಿಟ್ಟಿಗೆ ಬರ್ತಿ. ಮತ್ತು ನಾ ನಾನು ಏನಾರು ನಿಂಗೆ ಒಂದು ವಿಷಯ ಹೇಳ್ಬೇಕು.
ಹೇಳ, ಏನು ಹೇಳ್ಬೇಕತ್ತಿಲ್ಲ ಹೇಳ್ಬಿಡು.
ಅದು ನಾ ಒಂದು ಹುಡುಗನ ಇಷ್ಟಪಡತ್ತೀನಿ, ನಮ್ಮ ಮದ್ವೆ ಆದ್ರೆ ಅವನ ಆಗ್ತೀನಿ.
ಗೊತ್ತಾಗಿತ್ತು ನನಗಿದೆಲ್ಲ. ಈಗಿನ ಕಾಲದ ಹುಡುಗ್ಯಾರದ ಹುಡುಗರದ ನಾಟಕ ಎಲ್ಲ ಗೊತ್ತೈತೆ ನನಗೆ. ನಿನ್ನ ಬಾಯಲ್ಲಿ ನಿನ್ನಗೆ ಅನಿಸ್ಬೇಕಂತೇಳಿ ಇದನ್ನೆಲ್ಲ ನಾ ಮಾಡ್ಕೊತ ಕೂತೀನಿ. ಇರ್ಲಿ ಬಿಡು, ನಾನು ತಲೆ ಮೇಲಿನ ಭಾರ ನೀನು ಇಳಿಸಿದೆ. ನಾ ಆ ಕಡೆ ನೋಡಿ ಈ ಕಡೆ ನೋಡಿ ಹಿಂಗೆ ಆಕೈತಲ್ಲ. ನಾಳೇನು ಒಂಬತ್ತು ಗಂಟೆಗೆ ಬರ್ತಾರ ತಂದಿಲ್ಲ, ಅದೆಲ್ಲ ಸುಳ್ಳೈತಿ. ಏನು ಇರುವಾತಕ್ಕೆ ಬಿಡ. ಆ ಹುಡುಗ ಯಾರ? ಅವ್ನ ಫೋಟೋ ತೋರ್ಸು.
ಅವ್ನ ಫೋಟೋ ತೋರಿಸಿಲ್ರಿ?
ಹ್ಞೂ, ತೋರ್ಸು ತೋರ್ಸು. ಏ ನಿನ್ನವನ ನಿನಗೆ ಆಗು ಕೂಸಲ್ಲ, ನಿನಗೆ ಗಂಡ ಆಗವನ್ ತೋರ್ಸ. ಯವ್ವ,
ಅಪ್ಪ, ನಂಗೆ ಮದ್ವೆ ಆಗೋರಿ ಇವ್ರನ್ನ.
ಇವನ್ ಮದುವೆ ಆಕಿ
ಹ್ಮ್
ಹೋಗೋ ಇವನ ಅವನ ಹಡ್ಡಿ ಒಂದಕ್ಕೆ. ಹಂಗಲ್ ಬೇ, ನಾ ಹೇಳು ಮಟ್ಟಿಗೆ ಕೇಳು. ನಮ್ಮದು ಘನತೆ ಗೌರವ, ನಮ್ಮ ಮನಿ ಹೊಲ ನಿನಗೇನು ಗೊತ್ತೈತಿ? ಅದ್ರ ತಕ ಹುಡುಗನ ಬೇಕು.
ನಾ ಇವ್ರನ್ನ ಮದ್ವೆ ಆಕಪ್ಪ.
ನಾ ಹೇಳೋ ಮಟ್ಟಿಗೆ ಕೇಳವ, ನೌಕರಿ ಇರ್ಬೇಕು. ಏನು ಎಂತೆಂಥ ನೌಕರಿ ಅವ್ರು ನಿನ್ನ ಕ್ಯೂ ಹಚ್ಚಂಗಾದ್ರೆ ನಿನಗೇನು ಕಡಿಮೆ ಐತಿ ಹೇಳು?
ನಂಗೆ ಅದೆಲ್ಲ ಗೊತ್ತಿಲ್ಲಪ್ಪ, ನಾ ಇವ್ರನ್ನ ಮದ್ವೆ ಆಗಾಕಿ.
ನಿನಗೊಮ್ಮೆ ಹೇಳ್ರಿ ತಿಳಿಯಂಗಿಲ್ಲ.
ನಾ ಇವ್ರನ್ನ ಮದ್ವೆ ಆಗಕಪ್ಪ. ಬಿಡಪ್ಪ, ಕೈ ಬಿಡ, ನಾ ಬರೋದಿಲ್ಲ.
ನಾವು ನಾಟಕ ಹಚ್ಚಿದೆ ಬಾಯ್ಲೆ.
ಬಿಡ ಬಿಡಪ್ಪ, ಕೈ ಬಿಡ, ನೀ ಬರೋದಿಲ್ಲ ಬಿಡ.
ಕೊಂಡ್ರಿ ಕೊಂಡ್ರಿ ಕೊಂಡ್ರಿಲೆ. ನಿನಗೆ ಇಲ್ಲೋಡ್ಲಿ ಮಗಳ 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 ಅಂತೇಳಿ ಭಾಳ ಇಲ್ಲ ನೋಡಿ ಸಲಿಗೆ ಕೂಡ ನಾಟಕ ನಡೆಸಿದೀನಿ. ನಾ ಹೇಳಿದವನ ಮದುವೆ ಆಗ್ಬೇಕ.
ಇಲ್ಲ, ನಾ ಆಗೋಂಗಿಲ್ಲ.
ಏಯ್, ಹೇಳ್ದಟ್ ಕೇಳ್ಬೇಕ.
ಏ ನೋಡ್ರ ಇಲ್ಲಿ ಹೋದನ್ಲ ಇವ ಹದಿನಾರು ರಂಗ್ ಬಡ್ಡಿ ಕೊಟ್ಟೆ ನಿಮ್ಗ. ಏನ ರೊಕ್ಕ ಕೊಟ್ಟ ಒಂದ್ ತಿಂಗಳಾತ. ಏನ ಒಟ್ಟ ಏನಾದ್ರೂ ಪತ್ತೆ ಇಲ್ಲ ಇವ. ನೀವು ಎಲ್ಲಿದಾನ ಹುಡ್ಕೊಂಡು ಎಳ್ಕೊಂಡು ನನ್ನ ಕಡೆ ಕರ್ಕೊಂಬರ್ರಿ ಇವನ್ನ. ಏನ ಹುಡ್ಕೊಂಬರೋ ಹೋಗ್ರಿ.
ಹಲೋ ಬಸ್ಸು, ಮಿಸ್ ಕಾಲ್ ಬಂದಿತ್ತಲ್ಲ, ಫೋನ್ ಹಚ್ಚಿದ್ದೆ. ಏನು ಜಾಗದ ಯಾವಾರ ಅದ ಸಿರ್ಸಂಗಿದ ಹದಿನೈದು ದಿವ್ಸ ಬರಬೇಕು. ಏನು ಮಾರಾಯನಿ, ಹದಿನೈದು ದಿವಸ ಏನು ಬಿಡಾಕು ಬರ್ದಂಗೈತಿ. ಆಯ್ತು ವಾ, ಏನಾರು ಇಲ್ಲಿ ಮನ್ಯಾಗ ಒಂದು ಸ್ವಲ್ಪ ತನಿಖೆ ಹಚ್ಚಿ ಬಂದು ಬಿಡ್ತಾನೆ ನಾನು. ಬರ್ತಾನೆ ಬರ್ತಾನೆ ಅಂತ ಹೇಳ್ಬಿಡ ಅವ್ರಿಗೆ. ಹಾಂ ಆಯ್ತಾಯ್ತು, ಇಡ್ಲಿ. ಹಾಂ ಹಾಂ.
ಚಿಯರ್ಸ್ ಮಾಮ.
ಚೀರ್ಸ್ ಮಮ್ಮ. ಭಾಳ ಕಡಕೈತಿಲ್ಲಿ.
ಮಾಮ ಸುಖ ಅದ, ನೀರಿಲ್ಲ ಇಲ್ಲಿ.
ಏನ್ ಹೇಳಿ ಮಮ್ಮ,
ಮಾಮ
ಜೀವನದ ಭಾಳ ತ್ರಾಸ ಐತಿ ಮಮ್ಮ ನಂಗೆ.
ಭಾಳ ತ್ರಾಸ ಐತಿ ಮಾಮ, ಭಾಳ ತ್ರಾಸ ಐತಿ
ಹಿಂಗಾದ್ರೆ ಹೆಂಗ?
ಮಾಮ. ತಲೆ ಕೆಡ್ಸೋಬೇಡ, ಹೊಲ ಹೋಗ್ಲಿ ಮನಿ ಹೋಗ್ಲಿ, ನಮ್ಮ ತಂಗಿದ ನಿಂದ ಮದ್ವೆ ಮಾಡಿಸೇ ಬಿಡ್ತಾನ.
ಹಾ, ಯಾರ್ದು ಹೊಲ ಒಳ್ಳೆ, ಯಾರ್ದು ಮನೆ ಒಳ್ಳೆ?
ಮಾಮ ನಿಂದು ಹೋದ್ರು ಒಂದ, ನಂದು ಹೋದ್ರು ಒಂದ ಮಾಮ.
ದುಡ್ಡಲ್ಲಪ್ಪ. ಆದ್ರ ನಿಮ್ಮ ತಂಗಿನ ಭಾಳ ಚೂನಿಲ್ಲ ಮಮ್ಮನ.
ಏ ಮಾಮ, ನನ್ನ ದೋಸ್ತ ಮಾಮ ನೀ.
ಹ್ಮ್ ನಿಮ್ದು ಇದನ್ನ ಮುಟ್ಟತನಪ್ಪ, ನಿಮ್ಮ ತಂಗಿನ ಭಾಳ ಚೂನಮ್ಮ ಚೆಲ್ಲಿಪ್ಪ,
ಮಾಮ ಏನ್ ಮಾಮ ಅದ ಸರಿ
ಭಾಳ ಚೂನ ದೋಸ್ತ.
ಮಾಮ, ನಮ್ಮ ತಂಗಿನ ಮದುವೆ ಆಗ ಮದುವೆ ಆಗೇ ಬಿಡ್ನಿ.
ಹಾ, ಯಾವಾಗ ಆಗೋದ್ಲಿ ಮದುವೆ?
ನಾ ಅದನ್ನ ಮಾಮ, ನನ್ನ ದೋಸ್ತ ನೀ ಬೇಕು ಮಾಮ.
ಏ ಹೇಳೆ, ನಿಮ್ಮ ತಂಗಿ ಚಾಳ.
ಯಾ ಯಾರು ಮಾಮ? ಓ ತಂಗಿ.
ಹಲೋ ಹಾ,
ಹಲೋ ಸಂಜು, ಏನ್ ಮಾಡತ್ತಿ?
ಶಾಲೆ ಕ್ಯೂ ಕುಡಿಯಾಕ ಕುಂತೀವು.
ಹಾ, ಮತ್ ಕುಡಿಯತಿ?
ಮತ್ ಕುಡಿಯತ್ತಂದ್ರ ನಾವು ಯಾವತ್ತು ಬಿಟ್ಟಿನ ಬಂಗಾರಿ?
ಹೇ, ನಿಂಗೆ ಹೇಳಿದ್ನಿಲ್ಲ ಕುಡಿಬೇಡ ಅಂತಂದ.
ನಿನ್ನ ಮದ್ವೆ ಟೆನ್ಷನ್ ಬಂಗಾರಿ ನಂಗ.
ಈ ಮದ್ವಿ ಟೆನ್ಷನ್
ಹಿಂಗಾದ್ರೆ ಹಂಗ
ಮತ್ ಶುರು ಮಾಡ್ದೆ ನಿಂದ? ಕೇಳಿಲ್ಲ, ಏನೋ ಹೇಳ್ಬೇಕು ನಿಂಗ.
ಹೇಳ ಬಂಗಾರಿ.
ನಾಳೆ ನಮ್ಮಪ್ಪ ಹದಿನೈದು ದಿವಸ ಊರಿಗೆ ಹೊಂಟಾನ.
ಏನ ನಾಳೆ ನಿಮ್ಮಪ್ಪ ಹದಿನೈದು ಸೂರ್ಯ ಹೊಂಟನ?
ಹ್ಮ್ ಹಾ ಹ್ಮ್
ಹಂಗಾದ್ರ ನೀವೊಂದು ಕೆಲಸ ಮಾಡವಿ, ಹಿತ್ತಲ ಬಾಗಲ ಮುಚ್ಚಿ ಬಾಗಲ ಪರ್ಫೆಕ್ಟ್ ಚಿಲಕ ಹಾಕೊಂಡು ಪದ್ದೇಶ್ವರ ಊಟ ಮಾಡಿ ಮಕ್ಕೊಂಬಿಡು.
ಥೂ, ಈ ಜನ್ಮದಾಗ ಉದ್ದಾರ ಆಗಲ್ಲ ನೀನ. ಏ ಏನ ನೀನ ಊರಿಗೆ ಹೊಂಟಾನ ಅಂತ ಹೇಳಾತಿ, ಎದಕ್ಕೆ ಹೇಳಾತೀನಿ ಗೊತ್ತೇನ?
ಹಾ, ಹಂಗಾರೆ ಒಂದು ಕೆಲಸ ಮಾಡೋಣವಿ, ನಾಳೆ ಬೇಡ, ನಾಡಿದ್ದು ನಾವಿಬ್ಬರು ಕೂಡಿ ಮದ್ವೆ ಆಗ್ಬಿಡಮ್.
ನಾಡಿದ್ದು?
ನಾಡಿದ್ದು ನಮ್ಮ ದೋಸ್ತ ನಿಮ್ಮ ಮನೆ ಬರ್ತಾನ, ನಿಮ್ಮ ಮನೆಗೆ ಬಂದು ನಿನ್ನ ಗಾಡಿಯಾಗ ಕರ್ಕೊಂಡ್ ಬಂದ್ಬಿಡ್ತಾನ, ನೀ ಸೀದಾ ಗಾಡಿ ಐತಿ ಬಂದ್ಬಿಡು ಅರ್ಬಿ ಹಾಕೊಂಡು.
ಹ್ಮ್ ಆಯ್ತಳ ಹಂಗಿದ್ರ.
ನಮ್ಮ ದೋಸ್ತ ಅಂದ್ರೆ ಯಾರನ್ನ ಗೊತ್ತಾಗ್ತಿಲ್ಲ?
ಯಾರ?
ಏ ನಿಮ್ಮ ಅಣ್ಣಲ್ಲೇ ಅವ ಬರ್ತಾನ, ಸೀದಾ ಬಂದ್ಬಿಡು ನೀ.
ಹಾ ಹಾ ಹಾ
ನಾ ಎಲ್ಲ ಹೇಳಿಟ್ಟಿರ್ತೀನಿ, ಎಲ್ಲ ವ್ಯವಸ್ಥೆ ಮಾಡಿರ್ತೀನಿ. ನಮ್ಮನ್ನ ಬಾರ್ಸೋರ್ನ ಥೂ ವಾದಗ ಬಾರ್ಸೋರ್ನ ಎಲ್ಲಾರನ್ನ ಬಾ ಹೇಳಿಟ್ಟಿರ್ತೀನಿ.
ಹ್ಮ್ ಆಯ್ತು. ನಂಗೆ ಅಂಜಿಕ್ ಬರತೈತಪ್ಪ ಯಾಕೋ.
ನಿನಗೆ ಅಂಜಿಕೆ
ಅಪ್ಪಾಗ ಹೇಳಾರ ಹೆಂಗ್ ಮದ್ವೆ ಆಗದ ಹೇಳ?
ಮತ್ತು ಲವ್ ಮಾಡ್ಬೇಕಾದ್ರೆ ನಿಮ್ಮ ಅಪ್ಪನ ಕೇಳಿ ಮಾಡಿದ್ದೆಲ್ಲೇ?
ಸಾಕ್ ಸಾಕ್ ಹೇಳ ಡೈಲಾಗ್. ಹ್ಮ್
ಏನು ಅಂಜಿಕೆ ಗಿಂಜಿಕೆ ಏನಿಲ್ಲ, ನಾ ಅದನ್ನ ಹೊಟ್ಟೆ ಎದುರಕೋಬೇಡ. ಆಕಳು ನಾವು ಊರಾಗ ನಾಲ್ಕು ಮಂದಿ ಬೇಕಾದವ, ನಾ ಒಟ್ಟು ನಾಲ್ಕು ಮಂದಿ ಹೇಳಿಟ್ಟಿರ್ತೀನಿ, ಸುಮ್ಮ ಬರೋದು ಅಟ್ಟ ನಿನ್ನ ಕೆಲಸ.
ಆಯ್ತು. ಹ್ಮ್
ಓಕೆ ಬಾಯ್.
ಬರೋಬ್ಬರಿ ಆತ ಮಾಮ.
ಹಾ
ಒಟ್ಟ ತಲೆ ಕೆಟ್ಟ ನಾ ಅದನ್ನ ಮಾಮ.
ಬಟ್ ನೀ ಅದಂತಲೂ ಭರವಸೆ ಕೊಟ್ಟಿನ.
ಅರು, ನಾಡಿದ್ ನಿನ್ ಮದ್ವೆ.